ಅದು ಸ್ಮಾರ್ಟ್ ಸಿಟಿ. ಅಲ್ಲಿ ಪ್ರೀಪೇಡ್ ಆಟೋ ಸೇವೆ ಆರಂಭ ಮಾಡಬೇಕೆಂಬುದು ಜನರ ಬಹುದಿನದ ಕನಸಾಗಿತ್ತು. ಆದರೆ ಇದೀಗ ಜನರ ಕನಸು ನನಸಾಗಿದ್ದು ಪ್ರೀಪೇಡ್ ಆಟೋ ಸೇವೆ ಆರಂಭಗೊಂಡಿದೆ. ಪ್ರೀಪೇಡ್ ಆಟೋ ಸಂಚಾರದಿಂದ ಹಣ ಉಳಿತಾಯದ ಜೊತೆಗೆ ಇದೀಗ ಪ್ರಯಾಣಿಕರಿಗೆ ಸುರಕ್ಷತೆಯು ದೊರೆತಂತಾಗಿದೆ. ಹಾಗಿದ್ದರೆ ಪ್ರೀಪೇಡ್ ಆಟೋ ಸೇವೆ ಆರಂಭಗೊಂಡಿರುವುದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಬೆಣ್ಣೆನಗರಿ davanagere ಯಲ್ಲಿ ಆರಂಭವಾಯಿತು ಪ್ರೀಪೇಯ್ಡ್ ಆಟೋ ಸೇವೆ. Davanagere ಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಹಾಗೂ ರೈಲ್ವೆ ನಿಲ್ದಾಣದಲ್ಲಿ ಪ್ರೀಪೇಯ್ಡ್ ಆಟೋ ಸೇವೆ ಆರಂಭ. ಪ್ರೀಪೇಯ್ಡ್ ಆಟೋ ಸೇವೆಯಿಂದ ಸಾರ್ವಜನಿಕರು ಫುಲ್ ಖುಷ್. ಜ್ಞಾನಕಾಶಿ, ವಿದ್ಯಾನಗರಿ ಎಂದೆಲ್ಲ ಕರೆಸಿಕೊಳ್ಳುವ ಬೆಣ್ಣೆನಗರಿ davanagere ಶೈಕ್ಷಣಿಕ ಹಬ್ ಆಗಿ ಬೆಳೆದಿದೆ. ಅಷ್ಟೇ ಅಲ್ಲದೆ ಉತ್ತಮ ವಾಣಿಜ್ಯ ವಹಿವಾಟುಗಳು ಇಲ್ಲಿ ನಡೆಯುತ್ತಿದ್ದು, ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು, ವ್ಯಾಪಾರಸ್ಥರು, ಕಾಯಿಲೆಗಳಿಗೆ ಒಳಗಾದವರು Davanagere ಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಹಾಗೂ ರೈಲ್ವೆ ನಿಲ್ದಾಣಕ್ಕೆ ಬರುತ್ತಾರೆ. ಇಲ್ಲಿಂದ ಆಟೋ ಹಿಡಿದು ತಾವು ತಲುಪಬೇಕಾದ ಸ್ಥಳ ತಲುಪಬೇಕಾದ್ರೆ ಆಟೋ ಸಂಚಾರ ದುಬಾರಿ ಆಗ್ತಿತ್ತು. ಅಷ್ಟೇ ಅಲ್ಲ, ರಾತ್ರಿ ಆದ್ರಂತೂ ಎರಡು ಪಟ್ಟು ದರ ಹೆಚ್ಚು ನೀಡಬೇಕಾಗಿತ್ತು. ಇದರಿಂದಾಗಿ Davanagere ಯಲ್ಲಿ ಪ್ರೀಪೇಯ್ಡ್ ಆಟೋ ಸೇವೆ ಆರಂಭಿಸಬೇಕೆಂಬ ಕೂಗು ಬಹಳ ವರ್ಷಗಳಿಂದ ಕೇಳಿ ಬರ್ತಿತ್ತು. ಇದೀಗ ಇದಕ್ಕೆ ಸ್ಪಂದಿಸಿರುವ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ, ಎಸ್ಪಿ ಉಮಾ ಪ್ರಶಾಂತ್ ಆಟೋ ಮಾಲೀಕರು, ಚಾಲಕರ ಸಭೆ ನಡೆಸಿ ಇದೀಗ Davanagere ಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಹಾಗೂ ರೈಲ್ವೆ ನಿಲ್ದಾಣ ಈ ಎರಡು ಕಡೆ ಪ್ರೀಪೇಯ್ಡ್ ಆಟೋ ಕೌಂಟರ್ ಆರಂಭಿಸಿದ್ದು, ಸಾರ್ವಜನಿಕರಿಗೆ ಪ್ರೀಪೇಯ್ಡ್ ಆಟೋ ಸೇವೆ ದೊರಕಿಸಿಕೊಟ್ಟಿದ್ದು, ಪ್ರೀಪೇಯ್ಡ್ ಆಟೋ ಸೇವೆಗೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ.
ಹಾಂ, ಈಗ ಮೊನ್ನೆಯಿಂದ ನಾವು ಪ್ರೀಪೇಯ್ಡ್ ಆಟೋನ ಪ್ರಾಯೋಗಿಕವಾಗಿ ಶುರು ಮಾಡಿದ್ದೇವೆ. ನಾವು ಡಿ ಸಿ ಸರು ಎಲ್ಲ ಈಗಾಗಲೇ ಒಂದು ಮೀಟಿಂಗನ್ನು ಕರೆದು ಕೂಡ ಮಾಡಿ ರೈಲ್ವೆ ಸ್ಟೇಷನ್ನಲ್ಲಿ ಮತ್ತು K S R T C bus ಸ್ಟ್ಯಾಂಡ್ನಲ್ಲಿ ಎರಡೂ ಕಡೆಗಳಲ್ಲೂ ಕೂಡ ಪ್ರೀಪೇಯ್ಡ್ ಆಟೋವನ್ನು ಶುರು ಮಾಡಿದ್ದೇವೆ. ಅದಕ್ಕೆ ಜನರಿಂದ ಕೂಡ ಒಳ್ಳೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಈಗಾಗಲೇ ನಿನ್ನೆಯಿಂದ ಇವತ್ತಿಂದ almost more than five hundred ಆಟೋಗಳನ್ನು ಬುಕ್ ಮಾಡಿರುವಂಥದ್ದು ಕೂಡ ಇದೆ. ರೇಟು ರಿವೈಸ್ ಆಗಬೇಕಿತ್ತು, ಅದನ್ನು ನಿನ್ನೆ ಡಿ ಸಿ ಅವರು ಡೇಟನ್ನು ಕೂಡ ರಿವೈಸ್ ಮಾಡಿ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಸೊ ಈಗ ಜನರಿಗೆ ಅನಾನುಕೂಲ ಆಗಬಾರ್ದು, ಹೆಚ್ಚಿನ ಫೇರ್ಸನ್ನು ಕೂಡ ವಿಧಿಸಬಾರ್ದು. ನೈಟ್ ಟೈಮಲ್ಲಿ ಎಲ್ಲ ಕೆ ಎಸ್ ಆರ್ ಟಿ ಸಿಯಿಂದ ಇರಬಹುದು ಅಥವಾ ರೈಲ್ವೆ ಸ್ಟೇಷನಿಂದ ಓಡಾಡ್ತಾ ಇರ್ತಾರೆ, ಅವರಿಗೆ ಅನಾನುಕೂಲ ಆಗಬಾರ್ದು, ಆಗದೆ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಇದನ್ನು ಮಾಡಿದ್ದೀವಿ. ಜನರಿಗೆ ಕೂಡ ಸಂತೋಷ ಇದೆ ಹೇಳ್ತಾ ಇದ್ದಾರೆ. ನಾವು ಇದನ್ನು ಮುಂದುವರಿಸ್ತೇವೆ.
ಪ್ರೀಪೇಯ್ಡ್ ಆಟೋ ಸೇವೆಯಿಂದ ಹಣ ಉಳಿತಾಯದ ಜೊತೆಗೆ ಪ್ರಯಾಣಿಕರಿಗೆ ಸುರಕ್ಷತೆ ದೊರೆಯುತ್ತಿದೆ. ರೈಲ್ವೆ ನಿಲ್ದಾಣ ಹಾಗೂ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಪ್ರೀಪೇಯ್ಡ್ ಆಟೋ ಕೌಂಟರ್ ತೆರೆದಿದ್ದು, ಪ್ರಯಾಣಿಕರು ಈ ಕೌಂಟರ್ಗೆ ಭೇಟಿ ನೀಡಿ ತಾವು ಹೋಗಬೇಕಾದ ಪ್ರದೇಶದ ಹೆಸರು ಹೇಳಿದರೆ ಕೌಂಟರ್ನಲ್ಲಿರುವ ಸಿಬ್ಬಂದಿ ಪ್ರಯಾಣಿಕರು ಹತ್ತುವ ಆಟೋ ನೋಂದಣಿ ಸಂಖ್ಯೆ ಹಾಗೂ ಹೋಗಬೇಕಾದ ಏರಿಯಾದ ಹೆಸರು ನಮೂದಿಸುತ್ತಿದ್ದಂತೆ ಟೋಕನ್ ಬರಲಿದ್ದು, ಅದನ್ನ ಪಡೆದ ಪ್ರಯಾಣಿಕರು ತಾವು ಹೋಗಬೇಕಾದ ಜಾಗ ತಲುಪಿದ ಬಳಿಕ ಟೋಕನ್ನಲ್ಲಿ ನಮೂದಿಸಿದ ಹಣವನ್ನ ಆಟೋ ಚಾಲಕರಿಗೆ ನೀಡಬೇಕು. ಜೊತೆಗೆ ಟೋಕನ್ನಲ್ಲಿ ಕಂಟ್ರೋಲ್ ನಂಬರ್ ಕೂಡ ಇರುವುದರಿಂದ ಪ್ರಯಾಣಿಕರಿಗೆ ಸುರಕ್ಷತೆ ದೊರೆತಂತಾಗಿದೆ. ಪ್ರೀಪೇಡ್ ಆಟೋ ಸೇವೆ ಪ್ರಾರಂಭಕ್ಕೂ ಮುನ್ನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಅಥವಾ ರೈಲ್ವೆ ನಿಲ್ದಾಣದಿಂದ ಒಂದು ಕಿಲೋಮೀಟರ್ ಹೋದರೆ ಐವತ್ತರಿಂದ ಅರವತ್ತು ರೂಪಾಯಿ ನೀಡಬೇಕಾಗಿತ್ತು. ಈಗ ಜಿಲ್ಲಾಡಳಿತ ಒಂದು ಪಾಯಿಂಟ್ ಆರು ಕಿಲೋಮೀಟರ್ ವ್ಯಾಪ್ತಿಗೆ ಮೂವತ್ತೆಂಟು ರೂಪಾಯಿ ದರ ನಿಗದಿ ಮಾಡಿದೆ. ಇದರಿಂದಾಗಿ ನೂರು ಇನ್ನೂರು ಕೊಟ್ಟು ಆಟೋದಲ್ಲಿ ತೆರಳಿದ್ದ ಪ್ರಯಾಣಿಕರು ಇದೀಗ ಕಡಿಮೆ ಹಣ ನೀಡುವುದರ ಜೊತೆಗೆ ಸುರಕ್ಷಿತವಾಗಿ ತಮ್ಮ ಸ್ಥಳ ತಲುಪಬಹುದಾಗಿದೆ. ಪ್ರೀಪೇಡ್ ಆಟೋ ಸೇವೆ ಆರಂಭಿಸಿದ್ದಕ್ಕೆ ಆಟೋ ಚಾಲಕರು, ಮಾಲೀಕರು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಆದರೆ ಹತ್ತಿರ ಸ್ಥಳಕ್ಕೆ ಹಣ ಜಾಸ್ತಿ ಇದ್ದು ದೂರದ ಪ್ರದೇಶಕ್ಕೆ ಹಣ ಕಡಿಮೆಯಾಗಲಿದ್ದು, ಜಿಲ್ಲಾಧಿಕಾರಿಗಳು ಹಾಗೂ ಎಸ್ಪಿ ಅವರು ಮತ್ತೊಮ್ಮೆ ಸಭೆ ನಡೆಸಿ ದರ ಪರಿಷ್ಕರಣೆ ಮಾಡುವಂತೆ ಆಟೋ ಚಾಲಕರು ಮನವಿ ಮಾಡಿದ್ದಾರೆ.
ಇಲ್ಲ ಸರ್, ಅನುಕೂಲ ಆಗಿದೆ. ಆದರೆ ಕೆಲವೊಂದು ಸ್ಟೇಜಲ್ಲಿ ಕಡಿಮೆ ಇದ್ದಾವೆ, ಅಮೌಂಟು ಕಡಿಮೆ ತೋರಿಸ್ತಾಯಿದೆ. ದೂರ ಇದ್ದ ಕಡೆಗೆ ಕಡಿಮೆ ತೋರಿಸ್ತಾ ಇದೆ, ಹತ್ರ ಇದ್ದ ಕಡೆಗೆ ಜಾಸ್ತಿ ತೋರಿಸ್ತಾ ಇದೆ. ಜಾಸ್ತಿ ಬೇಡ, ಈಗ ವಿಮಾನಮಟ್ಟಿ ಸರ್ಕಲ್ಲಿಗೆ ತೊಂಬತ್ತು ರೂಪಾಯಿ ಬೀಳುತ್ತೆ. ಅದೇ ವಿದ್ಯಾನಗರ ಲಾಸ್ಟ್ ಬಸ್ ಸ್ಟಾಪು ಅಲ್ಲಿದ್ದ ಒಂದು ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗುತ್ತೆ, ಅಲ್ಲಿ ಎಂಬತ್ತಾರು ರೂಪಾಯಿ ತೋರಿಸುತ್ತೆ. ಅದರಿಂದ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಇನ್ನೊಂದು ಸರಿ ಪರಿಶೀಲನೆ ಮಾಡಿ ಹಾಕಬೇಕು. ಸ್ಟೇಜ್ ಬೈ ಸ್ಟೇಜ್ಗಳು ಕೊಟ್ಟಿದ್ದಾರೆ ಇವರು. ದುಡಿಮೆಗೆ ದುಡಿಮೆಗೇನು ನಮಗೇನು ಪ್ರಾಬ್ಲಮ್ ಇಲ್ಲ ಸರ್. ದುಡ್ಡು ದುಡಿಮೆಗೇನು ಅಷ್ಟಕ್ಕಷ್ಟೇ ಆಗ್ತಾಯಿದೆ, ಕರೆಕ್ಟಾಗಿ ಆಗ್ತಾಯಿದೆ. ಮೊದಲು ಎಷ್ಟು ಮಾಡ್ತೀವಿ ಅಷ್ಟೇ ಮಾಡ್ತಾಯಿದ್ದೀವಿ. ಆದರೆ ಕಿಲೋ ಕಿಲೋಮೀಟ್ರಿಗೆ ಹದಿನೆಂಟು ರೂಪಾಯಿ ಇದೆ. ಅದು ಅದು ರೂಲ್ಸ್ ಪ್ರಕಾರ ಮೂವ ಒಂದು ಪಾಯಿಂಟ್ ಆರಕ್ಕೆ ಮಿನಿಮಮ್ ಇರೋದು. ಬೆಂಗಳೂರಲ್ಲಿ ಒಂದು ಪಾಯಿಂಟ್ ಆರಕ್ಕೆ ಮೂವತ್ತೆಂಟು ರೂಪಾಯಿ, ಇದು ನಲ್ವತ್ತು ರೂಪಾಯಿ ಇದೆ ಅಲ್ಲಿ. ಅಲ್ಲಿ ಮೂವತ್ತೆಂಟು ರೂಪಾಯಿ, ಮೂವತ್ತಾರು ರೂಪಾಯಿ ಇರ್ಬೋದು ಈಗ. ಅಲ್ಲಿ ಒಂದು ಪಾಯಿಂಟ್ ಆರಕ್ಕಿದೆ. ಆದರೆ ಇಲ್ಲಿ ನಮ್ಮ davanagere ಯಲ್ಲಿ ಎರಡು ಕಿಲೋಮೀಟ್ರಿಗೆ ಮೂವತ್ತೆಂಟು ರೂಪಾಯಿ ಮಾಡಿದ್ದಾರೆ.
ಒಟ್ಟಿನಲ್ಲಿ ಪ್ರೀಪೇಡ್ ಆಟೋ ಸೇವೆ ಆರಂಭವಾದ ನಾಲ್ಕೇ ದಿನದಲ್ಲಿ ಸಾರ್ವಜನಿಕರಿಂದ ಒಳ್ಳೆಯ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಹಣ ಉಳಿತಾಯದ ಜೊತೆಗೆ ಪ್ರಯಾಣಿಕರಿಗೆ ಸುರಕ್ಷತೆಯೂ ದೊರೆಯುತ್ತಿದ್ದು, ಪ್ರಯಾಣಿಕರು ಪ್ರೀಪೇಡ್ ಆಟೋ ಸೇವೆಯಿಂದ ಫುಲ್ ಖುಷ್ ಆಗಿದ್ದಾರೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶಂ, one Kannada news, Davanagere.